ನಮಸ್ಕಾರ ಸ್ನೇಹಿತರೆ, ನ್ಯೂಸ್ 5ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಸಭೆ. ದೇಶದ ಶತಕೋಟಿ ಜನರಿಗೆ ಯಾವ ಫಲಾಪೇಕ್ಷೆ ಬಯಸದೆ ಅನ್ನ ನೀಡಿರುವ ರೈತರನ್ನ ಸರ್ಕಾರಗಳು ಮರೀತಿವೆ. ಇದು ನಿಜಕ್ಕೂ ದುರಂತದ ಸಂಗತಿಯಾಗಿದೆ. ಈಗಲಾದರೂ ರೈತರ ಒಳಿತಿಗಾಗಿ ಸರ್ಕಾರಗಳು ನೀತಿಗಳನ್ನು ರೂಪಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಹೆಬ್ಬರಿ ಮುನಿಯಪ್ಪ ತಿಳಿಸಿದರು. ಚಿಂತಾಮಣಿ ನಗರದಲ್ಲಿ ಸಂಘಟನೆ ಪದಾಧಿಕಾರಿಗಳನ್ನು ನೇಮಕ ಮಾಡುವ ಸಲುವಾಗಿ ಆಯೋಜಿಸಲಾಗಿದ್ದ ಸಭೆಯಲ್ಲಿ ಮಾತನಾಡಿದ ಅವರು, ರೈತರು ಈ ದೇಶದ ಬೆನ್ನೆಲುಬು. ದೇಶದ ಜನರಿಗೆ ಅನ್ನ ನೀಡುವ ಕಾಯಕ ಯೋಗಿಯಾಗಿ ಸಾಮಾಜಿಕ ಕಳಕಳಿಯ ಕೆಲಸ ಮಾಡುವವರಾಗಿದ್ದಾರೆ. ಅನ್ನದಾತರ ಕಷ್ಟಗಳನ್ನು ಪರಿಹರಿಸಲು ಸರ್ಕಾರಗಳು ಮುಂದೆ ಬರಬೇಕು. ಇನ್ನು ಸರ್ಕಾರಗಳು ರೈತರ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗಬೇಕು. ರೈತರು ಯಾವುದಕ್ಕೂ ಭಯ ಪಡುವ ಅಗತ್ಯ ಇಲ್ಲ. ಆತ್ಮಹತ್ಯೆ ಮಾಡಿಕೊಳ್ಬೇಡಿ, ಧೈರ್ಯದಿಂದ ಹೋರಾಟ ಮಾಡಿ. ರೈತ ಸಂಘ ನಿಮ್ಮ ಸಮಸ್ಯೆಗಳ ನಿವಾರಣೆಗೆ ನಿಮ್ಮೊಂದಿಗೆ ಇರ್ತದೆ ಅಂತ ರೈತರಿಗೆ ವಿಶ್ವಾಸ ತುಂಬಿದ್ರು. ಈ ಸಂದರ್ಭದಲ್ಲಿ Manjunath, Mohan, Rohit, Vijaya, Murali AB, Vishwanath N, G Manjunath, CV Gangappa, CV Naveen Kumar, BK Narasimhappa, Poolapalli Venkataswamy, Naveen, Vikas, Aravinda, Narasimhappa, Vijay Kumar K ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು.
ರಾಜ್ಯ ರೈತೋದಯ ಹಸಿರು ಸೇನೆ ಸಂಘ ಸಂಸ್ಥಾಪಕರಾದ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಈಗಿನ ಜಿಲ್ಲಾಧ್ಯಕ್ಷರಾದ ಹೆಬ್ರಿ ಮುನಿಯಪ್ಪನವರ ನೇತೃತ್ವದಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಇವತ್ತು ಸಭೆಯನ್ನು ನಡೆಸಲಾಗ್ತಾ ಇದೆ. ಸಭೆಯ ನಂತರ
ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘದ ರಾಜ್ಯ ಅಧ್ಯಕ್ಷರಾದ ಸಂಸ್ಥಾಪಕರಾದ ಚಂದ್ರಶೇಖರ್ ಅವರಿಂದ ಅವರ ಮೇರೆಗೆ ನಾನು ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾದ ಹೆಬ್ಬರಿ ಮುನಿಯಪ್ಪ, ನಮ್ಮ ರೈತ ಸಂಘದ ಪದಾಧಿಕಾರಿಗಳನ್ನು ನಾಳೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ಮಾಡ್ತೀವಿ ನಾಳೆ. ಅದರಿಂದ ಇವತ್ತು ನಾವೆಲ್ಲ ಸೇರಿಬಿಟ್ಟು ನಾಳೆ ಹೋಗೋಣ ಅಂತ, ನಾವು ಇವಾಗೆಲ್ಲ ನಾವೆಲ್ಲ ನೋಡಿಕೊಂಡು ಹೋಗೋಣ ಅಂತ ನಾವು ಮಾತಾಡ್ಸ್ತಾ ಇದ್ದೀವಿ. ವಿಜಯ್, ರೋಹಿತ್, ಮಂಜುನಾಥ, ಗಂಗಪ್ಪಣ್ಣ ನಾವೆಲ್ಲ ಸೇರಿ ಮಾತಾಡ್ಸ್ಕೊಂಡು ನಾಳೆ ಹೋಗೋಕ್ಕೆ ತಯಾರಾಗಿದ್ದೀವಿ. ಏನಂದರೆ ನಾವು ರೈತರಿಗೆ ಒಳ್ಳೆ ಯಾವುದೇ ಕಾರಣಕ್ಕಾದರೂ ಒಳ್ಳೆಯ ಕೆಲಸ ಬೇಕು ನಮಗೆ. ನಮಗೆಲ್ಲ ಯಾವುದೂ ಆಗ್ತಾ ಇಲ್ಲ, ನಮಗೆ ಯಾವುದು ಸೌಲಭ್ಯಗಳಿಲ್ಲ ನಮಗೆ. ಅದರಿಂದ ನಾವು ಹೋರಾಟ ಮಾಡಬೇಕಂತ ಅನ್ಕೋತಾ ಇದ್ದೀವಿ. ಮುಂದೆನೂ ಹೋರಾಟ ಮಾಡ್ತೀವಿ. ನಾವೆಲ್ಲ ಸಹಾಯ ಮಾಡಿದ್ರೆ ಎಲ್ಲರೂ ರೈತರು ಹೋರಾಟ ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ.